ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ಎಲ್ಲ ಜಿಲ್ಲೆಯ ರೈತರ ಖಾತೆಗೆ ಇದೀಗ ಬರ ಪರಿಹಾರ ಹಣ ಜಮೆಯಾಗುತ್ತಿದೆ. ಇವತ್ತು ಒಂದು ಜಿಲ್ಲೆಯ ರೈತರ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಜಮೆಯಾಗಿದ್ದು, ಎಷ್ಟು ರೈತರಿಗೆ ಹಾಗೂ ಎಷ್ಟು ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ, ಹಾಗೆ ಬರ ಪರಿಹಾರದ ಕುರಿತು ಮತ್ತಷ್ಟು ಮಾಹಿತಿಗಳು ನಿಮಗೆ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹಾಗೆ ನಿಮ್ಮ ಬ್ಯಾಂಕ್ ಖಾತೆಗೂ ಕೂಡ ಬರ ಪರಿಹಾರ ಹಣ ಜಮೆಯಾಗುತ್ತಿದ್ದಲ್ಲಿ ನೀವು ಕಮೆಂಟ್ನಲ್ಲಿ ನಮಗೆ ಎಸ್ ಅಥವಾ ನೋ ಮುಖಾಂತರ ತಿಳಿಸಬಹುದು. ಹಾಗೆ ನಿಮ್ಮ ಜಿಲ್ಲೆಯೂ ಕೂಡ ನಮಗೆ ತಿಳಿಸಿ. ಅದಕ್ಕೂ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಮೊದಲನೇ ಸುದ್ದಿ ಏನೆಂದಲ್ಲಿ, ಮಂಡ್ಯ ಜಿಲ್ಲೆಗೆ ರೈತರಿಗೆ ಬೆಳೆಹಾನಿ ಪರಿಹಾರ ಲಭ್ಯವಾಗಿದೆ. ಹೌದು, ಬರೋಬ್ಬರಿ 34 ಕೋಟಿ ರೂಪಾಯಿ ಹಣ ಜಮೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. 34 ಕೋಟಿ ರೂಪಾಯಿ ಹಣವನ್ನು 79,839 ರೈತರ ಖಾತೆಗೆ ಜಮೆಯನ್ನ ಮಾಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ತಿಳಿಸಿದ್ದಾರೆ. ಹೌದು, ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ವಿಡಿಯೋ ಸಂವಾದದ ಮೂಲಕ ತಹಸೀಲ್ದಾರರೊಂದಿಗೆ ಮಾತನಾಡಿ ಈ ಒಂದು ಬರ ಪರಿಹಾರದ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ನಷ್ಟದಲ್ಲಿರುವ ರೈತರಿಗೆ ಪರಿಹಾರ ಹಣ ಜಮೆಯಾಗಿದೆ ಎಂಬ ಮಾಹಿತಿ ಇದೀಗ ತಿಳಿದು ಬಂದಿದೆ. ಹಲವಾರು ರೈತರು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಹಲವು ಅಧಿಕಾರಿಗಳು ಬರ ಪರಿಹಾರ ಬಂದಿಲ್ಲ ಎಂದು ಕರೆಯನ್ನ ಮಾಡುತ್ತಿದ್ದರು. ಇದೀಗ ರೈತರು ದೂರನ್ನ ಕೂಡ ಸಲ್ಲಿಸಿದ್ದರು. ಇದೀಗ ರೈತರಿಗೆ ಬರ ಪರಿಹಾರ ಹಣ ಜಮೆಯಾಗಿದ್ದು ರೈತರಿಗೆ ಇದೊಂದು ಗುಡ್ ನ್ಯೂಸ್ ಆಗಿದೆ ಎಂದು ಹೇಳಿದ್ದಾರೆ. ಹೌದು, ಇದೀಗ ಎಲ್ಲ ಜಿಲ್ಲೆಯ ರೈತರಿಗೂ ಕೂಡ ಬರ ಪರಿಹಾರ ಹಣ ಸಂದಾಯವಾಗಿದೆ. ನಿಮಗೂ ಕೂಡ 1 ಅಥವಾ 2 ದಿನದಲ್ಲಿ ಜಮೆಯಾಗುತ್ತದೆ. ಇವತ್ತು ಈಗಾಗಲೇ ಹಲವು ರೈತರ ಖಾತೆಗೆ ಜಮೆಯಾಗಿರುವ ಸುದ್ದಿ ಕೇಳಿ ಬಂದಿದ್ದು, ನಿಮ್ಮ ಖಾತೆಗೂ ಕೂಡ ಜಮೆಯಾಗಿರುತ್ತದೆ. ಚೆಕ್ಕನ್ನು ಮಾಡಿಕೊಳ್ಳಿ. ಹಾಗೆ ಬಂದಿದ್ದಲ್ಲಿ ಕಮೆಂಟ್ನಲ್ಲಿ ನಮಗೆ ಮರೆಯದೇ ತಿಳಿಸಿ. ಇದರ ಜೊತೆಗೆ ಮಂಡ್ಯ ಜಿಲ್ಲೆಯ ಯಾವ ಯಾವ ತಾಲೂಕಿನ ಎಷ್ಟು ರೈತರ ಖಾತೆಗೆ ಈ ಒಂದು ಮೊತ್ತ ಬಿಡುಗಡೆಯಾಗಿದೆ ಎಂಬ ಮಾಹಿತಿಯನ್ನು ನೀವು ಸ್ಕ್ರೀನ್ ಮೇಲೂ ಕೂಡ ನೀವು ನೋಡಬಹುದಾಗಿದೆ. ಮಂಡ್ಯ ತಾಲೂಕಿನ ಒಟ್ಟು 4,408 ರೈತರಿಗೆ 2 ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹೆಕ್ಟೇರ್ ಅನುಸಾರವಾಗಿ ರೈತರಿಗೆ ಪರಿಹಾರ ಹಣ ಲಭ್ಯವಾಗಲಿದೆ. ಹಾಗೆ ರೈತನಿಗೆ ಎಷ್ಟು ಬಂದು ಪರಿಹಾರ ತಲುಪುತ್ತದೆ ಎಂಬುದನ್ನು ನೋಡೋಣ ಬನ್ನಿ. ಹಾಗೆ ನಿಮ್ಮ ಒಂದು ಬೆಳೆಗಳ ಆಧಾರದ ಮೇಲೆ ನಿಮಗೆ ಎಷ್ಟು ಪರಿಹಾರ ಹಣ ಸಿಗಲಿದೆ, ಹಾಗೆ ಹೆಕ್ಟೇರ್ ಅನುಸಾರವಾಗಿ ಎಷ್ಟು ಪರಿಹಾರ ಸಿಗುತ್ತದೆ, ಹಾಗೆ ಗರಿಷ್ಠ 2 ಹೆಕ್ಟೇರ್ ತನಕ ಮಾತ್ರ ನಿಮಗೆ ಕೇಂದ್ರ ಸರ್ಕಾರದಿಂದ ಪರಿಹಾರ ಹಣ ಲಭ್ಯವಾಗುತ್ತದೆ. ಮಳೆಯಾಶ್ರಿತ ಬೆಳೆಯಾಗಿದ್ದಲ್ಲಿ ನಿಮಗೆ 8,500 ರೂಪಾಯಿ ಕೇಂದ್ರ ಸರ್ಕಾರದಿಂದ ಬರುತ್ತದೆ. ನೀರಾವರಿ ಬೆಳೆಗೆ 17,000 ರೂಪಾಯಿ ಬರುತ್ತದೆ. ಹಾಗೆ ಬಹುವಾರ್ಷಿಕ ಮತ್ತು ತೋಟಗಾರಿಕಾ ಬೆಳೆಗಳಿಗೆ ಒಟ್ಟು 22,500 ರೂಪಾಯಿ ಪರಿಹಾರ ಲಭ್ಯವಾಗುತ್ತದೆ. ಒಬ್ಬ ರೈತ 1 ಹೆಕ್ಟೇರ್ ಪ್ರದೇಶದಲ್ಲಿ ಮಳೆಯಾಶ್ರಿತ ಬೆಳೆಯನ್ನು ಬೆಳೆದಿದ್ದು, ಇದರ ಜೊತೆಗೆ ಮತ್ತೊಂದು ಹೆಕ್ಟೇರಲ್ಲಿ ನೀರಾವರಿ ಬೆಳೆಯನ್ನು ಬೆಳೆದಿದ್ದಲ್ಲಿ ಅಂಥ ರೈತನಿಗೆ ಒಟ್ಟು 25,500 ರೂಪಾಯಿ ಬರಲಿದೆ.
ಬೆಳೆ ಆಶ್ರಿತ ಅಂದರೆ ಮಳೆ ಆಶ್ರಿತಗೆ 8,500 ರೂಪಾಯಿ, ಹಾಗೆ ನೀರಾವರಿಗೆ 17,000 ರೂಪಾಯಿ ಸೇರಿ ಒಟ್ಟು 22,500 ರೂಪಾಯಿ ಪರಿಹಾರ ಸಿಗುತ್ತದೆ. ಹಾಗೆ ಒಬ್ಬ ರೈತ 2 ಎಕರೆ ಜಮೀನಿನಲ್ಲಿ ಬಹುವಾರ್ಷಿಕ ಮತ್ತು ತೋಟಗಾರಿಕಾ ಬೆಳೆಗಳನ್ನು ಬೆಳೆದಿದ್ದಲ್ಲಿ ರೈತನಿಗೆ 45,000 ರೂಪಾಯಿ ತನಕ ಪರಿಹಾರ ಕೇಂದ್ರ ಸರ್ಕಾರದಿಂದ ಲಭ್ಯವಾಗಲಿದೆ. ಈಗ ಜಮೆಯಾಗುತ್ತಿರುವ ಹಣ ರೈತರಿಗೆ ಕೇಂದ್ರ ಸರ್ಕಾರದಿಂದ ಜಮೆಯಾಗುತ್ತಿದೆ. ಮೊನ್ನೆ ಮೋದಿ ಸರ್ಕಾರ ಕೇಂದ್ರದಿಂದ ಒಟ್ಟು 3,454 ಕೋಟಿ ರೂಪಾಯಿ ಲಭ್ಯವಾಗಿದೆ. ರಾಜ್ಯದ ಒಟ್ಟು 39 ಲಕ್ಷಕ್ಕಿಂತ ಅಧಿಕ ರೈತರ ಖಾತೆಗೆ ಈ ಒಂದು ಮೊತ್ತ ಜಮೆಯಾಗಲಿದೆ. ಬರೋಬ್ಬರಿ 50ರಿಂದ 40 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರುವ ಬೆಳೆ ಹಾನಿಯಾಗಿದೆ ಮಳೆ ಇಲ್ಲದೆ. ಈ ಒಂದು ಕಾರಣದಿಂದ ಇದೀಗ ರೈತರಿಗೆ ಪರಿಹಾರ ಲಭ್ಯವಾಗುತ್ತದೆ. ಹಾಗೆ ನೀವು ಧಾನ್ಯಗಳನ್ನು ಬೆಳೆದಿದ್ದಲ್ಲಿ, ಹಾಗೆ ಎಣ್ಣೆಕಾಳು, ತರಕಾರಿ, ಹಣ್ಣು ಮತ್ತು ಮಸಾಲೆಗಳನ್ನು ಬೆಳೆದಿದ್ದಲ್ಲಿ ನಿಮಗೆ ಎಷ್ಟು ಪರಿಹಾರ ಹಣ ಕೇಂದ್ರದಿಂದ ಬರುತ್ತದೆ ಎಂಬ ಮಾಹಿತಿಯನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡಬಹುದಾಗಿದೆ. ಹಾಗೆ ಪರಿಹಾರವನ್ನು ಪಡೆಯಲು ಅರ್ಹತೆ ಏನೆಂದಲ್ಲಿ ರೈತ ತನ್ನ ಹೆಸರಿನಲ್ಲಿ ಜಮೀನನ್ನು ಹೊಂದಿರಬೇಕು, ಹಾಗೆ ಸರ್ವೆ ಆಧಾರದಲ್ಲಿ ರೈತನ ಬೆಳೆ ಹಾನಿಯಾಗಿದೆ ಎಂಬ ಮಾಹಿತಿ ಇರಬೇಕು. ಇದರ ಜೊತೆಗೆ ರೈತ ಫುಡ್ ತಂತ್ರಾಂಶದಲ್ಲಿ ನೋಂದಣಿಯಾಗಬೇಕು. ಅಂತಹ ರೈತರ ಖಾತೆಗೆ ಇದೀಗ ಬರ ಪರಿಹಾರ ಹಣ ಬಂದು ಜಮೆಯಾಗುತ್ತಿದೆ. ನಿಮ್ಮ ಖಾತೆಗೂ ಕೂಡ ಈ ವಾರದ ಒಳಗೆ ಜಮೆಯಾಗಲಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಹಾಗೆ ಮುಂಬರುವ ಜಿಲ್ಲೆಗಳ ಮಾಹಿತಿಯನ್ನು ನಿಮಗೆ ನಮ್ಮ ಚಾನೆಲ್ನ ಮುಖಾಂತರ ತಿಳಿಸಲಾಗುತ್ತದೆ. ಧನ್ಯವಾದಗಳು.